ಮೃತ ಮಹಾಲಕ್ಷ್ಮಿ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಆಂದೋಲಾ ಶ್ರೀಗಳು. ಶ್ರೀರಾಮ ಸೇನೆಯ ರಾಜ್ಯ ಗೌರವ ಅಧ್ಯಕ್ಷ ಆಂದೋಲದ ಶ್ರೀ ಸಿದ್ದಲಿಂಗ ಸ್ವಾಮೀಜಿ ಅವರು ಮೃತ ಮಹಾಲಕ್ಷ್ಮಿ ಮನೆಗೆ ತೆರಳಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ನಿಮ್ಮ ಜೊತೆಗೆ ನಾವಿದ್ದೇವೆ, ಧೈರ್ಯವಾಗಿರಿ. ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿ ಮಹಾಲಕ್ಷ್ಮಿಗೆ ಆದ ಅನ್ಯಾಯವನ್ನ ಜೇವರ್ಗಿ ಬಂದ್ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡುತ್ತೇವೆ ಎಂದು ಆಂದೋಲದ ಶ್ರೀಗಳು ಸಂತಾಪ ಸೂಚಿಸಿದರು. ಈ ಸಂದರ್ಭದಲ್ಲಿ ಜೇವರ್ಗಿ ತಾಲೂಕಾ ಶ್ರೀರಾಮ ಸೇನೆಯ ಅಧ್ಯಕ್ಷ ಮಲ್ಕಣ್ಣ ಹಿರೇ ಪೂಜಾರಿ, ಭಾಗೇಶ್ ಹೋತಿನ್ಮೋಡ್, ಈಶ್ವರ್ ಹಿಪ್ಪರಗಿ, ಸಂಗಮೇಶ್ ಸಂಕಾಲಿ ಹಾಗೂ ಇತರರು ಉಪಸ್ಥಿತರಿದ್ದರು.
ನಾವು ಎಸ್ ಐ ಪೊಲೀಸರಿಗೆ ಅಡಿದ್ರು ಅಣ್ಣ ತಮ್ಮ ಕಾಕ ಅಂತ ಮಾತಾಡ್ತಾರೆ ಪೊಲೀಸರ ಜೊತೆ, ಯೂನಿವರ್ಸಿಟಿ ಪೊಲೀಸರು.
ಎಫ್ I R ಜಲ್ದಿ ಮಾಡಿದ್ರ ಏನ್ ಅದಕ್ಕೂ ಸತಾಯಿಸಿದ್ರ?
ಹೆಂಗ್ ಗೌರವ ಹೆಂಗ್ ಕೊಡ್ತಾರೆ ಇವ್ರಿಗೆ? ಎಫ್ I R late ಆಗಿ ಮಾಡ್ಯಾರ, ಆಗಿಂದಾಗ ಮಾಡಿಲ್ಲ ಎಫ್ I R ಲೇಟ್ ಮಾಡಿ ಮಾಡ್ಯಾರ.
ಲೇಟ್ ಮಾಡ್ಯಾರ, ಜಲ್ದಿ ಮಾಡಿಲ್ಲ.
ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆಯ್ತು, ಒಂದೂವರೆ ಎರಡು ಗಂಟೆಗೆ ಆಯ್ತು ಎಫ್ I R.
ಏನಿಲ್ಲ, ಹುಡುಗಿಗೆ. ಹೌದಲ್ರಿ?
ಕಳೆದ ಹನ್ನೊಂದನೇ ತಾರೀಕು ಜೇವರ್ಗಿ ಪಟ್ಟಣದ ನಿವಾಸಿ ಮಹಾಲಕ್ಷ್ಮಿ, ಹದಿನಾಲ್ಕು ವಯಸ್ಸಿನ ಒಂದು ಯುವತಿ, ಆ ಬಾಲಕಿ ಎಂಟನೇ ತರಗತಿ ಓದ್ತಾ ಇರಬೇಕಾದ್ರೆ ಇದೇ ಜೇವರ್ಗಿ ಪಟ್ಟಣದ ಮೆಹಬೂಬ್ ಅನ್ನುವಂತಹ ಯುವಕ ಪ್ರತಿನಿತ್ಯ ಪೀಡಿಸಿ ಪೀಡಿಸಿ ಮಾನಸಿಕವಾಗಿ ಕಿರುಕುಳ ಕೊಡ್ತಾ ಇದ್ದ. ಮದುವೆ ಆಗುವಂತ ಹೇಳ್ತಿದ್ದ. ನೀನ್ ಮದುವೆ ಆಗದೆ ಹೋದರೆ ನಾನು ನಿನಗೆ ಅತ್ಯಾಚಾರ ಮಾಡ್ತೀನಿ, ನಿನ್ಗೆ ಯಾರು ಮದುವೆ ಆಗ್ತಾರೆ ಅನ್ನುವಂತಹ ಬೆದರಿಕೆಯನ್ನು ಕೂಡ ಹಾಕಿದ್ದಾರೆ ಅನ್ನುವಂಥದ್ದು ಎಫ್ ಐ ಆರ್ನಿಂದ ನಮಗೆ ತಿಳಿದು ಬಂದಿದೆ. ಈ ಮೆಹಬೂಬ್ ಮತ್ತು ಮಹಾಲಕ್ಷ್ಮಿ ಯುವತಿಯ ಮಧ್ಯ ಅಂಬಿಕಾ ಅನ್ನುವಂತಹ ಯುವತಿ ಲಿಂಕ್ ಮಾಡಿಕೊಟ್ಟಿದ್ದಾಳೆ ಅನ್ನುವಂಥದ್ದು ಮನೆಯವರಿಂದ ತಿಳಿದು ಬಂದಿದೆ. ಇಲ್ಲಿಯವರೆಗೆ ಪೊಲೀಸ್ ಇಲಾಖೆ ಆ ಅಂಬಿಕಾ ಯುವತಿಯನ್ನ ವಿಚಾರಣೆ ಮಾಡಿಲ್ಲ. ಮತ್ತು ಸುಸೈಡ್ ಆದ ನಂತರ ಯುವತಿಯ ಅಣ್ಣ, ಬಾಲಕಿಯ ಅಣ್ಣ ಪ್ರವೀಣ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಅಲ್ಲಿಯ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಅನುಚಿತವಾಗಿ ವರ್ಸಿದ ವರ್ತಿಸಿದ್ದು ಇವತ್ತು ತಿಳಿದು ಬಂದಿದೆ. ಮತ್ತು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾದಂತಹ ಸಂದರ್ಭದಲ್ಲಿ ಆ ಯುವಕನ, ಮಹಬೂಬ್ ಯುವಕನ ಆಧಾರ್ ಕಾರ್ಡ್ ತೆಗೆದುಕೊಂಡ್ ಬಾ, ಅವನ ತಂದೆ ಹೆಸರೇನು, ಹಾಗೆ ಹೀಗೆ ಅಂತೇಳಿ ವಿಪರೀತವಾಗಿ ತೊಂದರೆಯನ್ನ ಅಲ್ಲಿ ಪೊಲೀಸ್ ಇಲಾಖೆ ಕೊಟ್ಟಿದೆ. ಅದರಿಂದಲೂ ಕೂಡ ಈ ಕುಟುಂಬಕ್ಕೆ ವಿಪರೀತವಾದಂತಹ ಮಾನಸಿಕ ಕಿರುಕುಳ ಆಗಿದೆ. ಅದ್ರ ಜೊತೆಗೆ ಸುಸೈಡ್ ಮಾಡ್ಕೊಂಡಂತಹ ಬಾಲಕಿಯ ಪರವಾಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ಅದೇ ಸಂದರ್ಭದಲ್ಲಿ ಆ ಮಹಬೂಬನ ಸ್ನೇಹಿತರೆಲ್ಲ ಸೇರ್ಕೊಂಡು ಈತನ ದೂರವಾಣಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ದು ಕೂಡ ಇವತ್ತು ಬಯಲಿಗೆ ಬಂದಿದೆ. ಯಾರು ಬೆದರಿಕೆ ಹಾಕಿದ್ದಾರೆ ಮತ್ತು ಅಂಬಿಕಾಗೂ ಆ ಮೆಹಬೂಬ್ ಸಾಬ್ಗೂ ಏನು ಸಂಬಂಧ ಇದೆ ಅನ್ನುವಂಥದ್ದು ಕುಲಂಕುಷವಾಗಿ ಪೊಲೀಸ್ ಇಲಾಖೆ ತನಿಖೆಗೊಳಪಡಿಸಬೇಕು. ಇಲ್ಲದೆ ಹೋದರೆ ನಮ್ಮ ಶ್ರೀರಾಮ ಸೇನೆ ಮತ್ತು ಹಿಂದೂ ಸಂಘಟನೆಗಳ ಎಲ್ಲ ಒಕ್ಕೂಟದಿಂದ ಪೊಲೀಸ್ ಠಾಣೆ ಎದುರುಗಡೆ ನಾವು ಧರಣಿಯನ್ನ ಹಮ್ಮಿಕೊಳ್ಬೇಕಾಗುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ನಾನು ಕೊಡ್ತಾ ಇದ್ದೀನಿ. ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಮಾಡಿ ಹಿಂದೂ ಯುವತಿಯನ್ನ ಪ್ರೇಮಿಸುವ ನಾಟಕವನ್ನಾಡಿ ಇವತ್ತು ಆ ಬಾಲಕಿಗೆ ಸಾವಿಗೆ ಕಾರಣರಾಗಿದ್ದಾರೆ. ಇದು ಲವ್ ಜಿಹಾದ್ ಅನ್ನುವಂತಹದ್ದು ಜೇವರ್ಗಿಯಲ್ಲಿ ವಿಪರೀತವಾಗಿ ಪಸರಿಸಿಬಿಟ್ಟಿದೆ.
ಮುಸ್ಲಿಮ ಯುವಕರೆಲ್ಲ ಸೇರಿ ಕಾಲೇಜ್ ಎದುರುಗಡೆ ನಿಲ್ತಾರೆ ಅಂದ್ರೆ ಯಾವ ಕಾರಣಕ್ಕೆ ನಿಲ್ತಾರೆ? ಅವ್ರ ಸಹೋದರಿಯರೇ ಇರಬೇಕು ಅಥವಾ ಅವ್ರ ಸಂಬಂಧಿಕರೇ ಇರಬೇಕು, ಕರ್ಕೊಂಡು ಹೋಗ್ಲಿಕ್ಕೆ ನಿಲ್ತಿದ್ದಾರೆ ಅಂದ್ರೆ ಒಪ್ಕೊಳ್ಬಹುದು. ಆದರೆ ಹಿಂದೂ ಹುಡುಗಿಯರನ್ನ ಪೀಡಿಸುವುದಕ್ಕೋಸ್ಕರನೇ ಪ್ರತಿನಿತ್ಯ ಕಾಲೇಜ್ ಬಾಗಿಲು ಕಾಯ್ತಾ ಇರೋದು ಯಾಕೆ ಅನ್ನುವುದು ಇವತ್ತು ಅನುಮಾನ ನಮಗೆ ವ್ಯಕ್ತ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಇದನ್ನ ನಿರ್ಲಕ್ಷ್ಯ ವಹಿಸಬಾರದು. ಇದು ಲವ್ ಜಿಹಾದ್. ಹಿಂದೂ ಯುವತಿಯರನ್ನ, ಹಿಂದೂ ಬಾಲಕಿಯರನ್ನ ಇಸ್ಲಾಂ ಕನ್ವರ್ಟ್ ಮಾಡಲಿಕ್ಕೆ ಇದೊಂದು ದೊಡ್ಡ ಷಡ್ಯಂತ್ರ ನಮ್ಮ ತಾಲೂಕಿನಲ್ಲಿ ನಡೆದಿದೆ. ಇದರ ಬಗ್ಗೆ ಕಟ್ಟುನಿಟ್ಟಿನ ಕ್ರಮವನ್ನ ಪೊಲೀಸ್ ಇಲಾಖೆ ತೆಗೆದುಕೊಳ್ಬೇಕು ಅನ್ನುವಂತಹ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೀಡಿಯೇಟರ್ ಅಂಬಿಕಾ ಅನ್ನುವಂತಹ ಯುವತಿಯನ್ನ ಕೂಡಲೇ ಎನ್ಕ್ವೈರಿ ಮಾಡಬೇಕು ಮತ್ತು ಈ ಯುವಕನಿಗೆ ಬೆದರಿಕೆ ಹಾಕಿದಂತಹ ಫೋನ್ ಕರೆಗಳನ್ನ ಆಧರಿಸಿ ಅವರನ್ನು ಕೂಡ ಈ ಕೇಸಿನಲ್ಲಿ ಸೇರಿಸಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೇನೆ.